ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Iranna Pattanashetti. ಸ್ನೇಹಿತರೆ, ಮನಸ್ಸು ಭಾರವಾಗಿದೆ, ಆಕ್ರೋಶದ ಕಿಚ್ಚು ಹೊತ್ತಿ ಉರಿಯುತ್ತಿದೆ. ಸ್ನೇಹಿತರೆ, ನಾನು ಇವತ್ತು ಹೇಳೋಕ್ಕೆ ಹೊರಟಿರೋದು ಭಾರತದ ಇತಿಹಾಸದಲ್ಲಿ ಎಂದೂ ಮರೆಯಲಾರದ ಒಂದು ಕಪ್ಪು ಅಧ್ಯಾಯದ ಘಟನೆಯ ಕುರಿತು. ಭಾರತದ ಅತಿದೊಡ್ಡ ಹತ್ಯಾಕಾಂಡ ಜಲಿಯನ್ ವಾಲಾಬಾಗ್ ಬಗ್ಗೆ ನಿಮಗೆಷ್ಟು ಗೊತ್ತು ಎಂಬ ಒಂದು ವಿಶೇಷ ಅಧ್ಯಯನದೊಂದಿಗೆ ಬರುತ್ತಿದ್ದೇನೆ. ಸ್ನೇಹಿತರೆ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ಈಗ 100 ವರ್ಷದ ಒಂದು ಅತ್ಯಂತ ಕರಾಳ ಘಟನೆಯಾಗಿ ಕಾಡಿದಂತಹ ಸವಿ ನೆನಪಿನ ಬಗ್ಗೆ ಇವತ್ತು ನಿಮಗೆ ಹೇಳೋಕ್ಕೆ ಹೊರಟಿದ್ದೇನೆ. ಸ್ನೇಹಿತರೆ, ಪಂಜಾಬ್ ರಾಜ್ಯದ ಅಮೃತ್ಸರ ಪಟ್ಟಣದಲ್ಲಿರುವ ಜಲಿಯನ್ ವಾಲಾಬಾಗದಲ್ಲಿ ನಡೆದ ಹತ್ಯಾಕಾಂಡ ಭಾರತದ ಇತಿಹಾಸದಲ್ಲಿ ಎಂದೂ ಮರೆಯಲಾರದ ಒಂದು ಕಪ್ಪು ಅಧ್ಯಾಯ. ನಿಸ್ಸಹಾಯಕ ಮುಗ್ಧ ಪ್ರತಿಭಟನಾಕಾರರನ್ನು ಕರುಣೆ ಇಲ್ಲದೆ ಬಂದೂಕಿನ ಗುಂಡುಗಳಿಂದ ಹೊಡೆದುರುಳಿಸಿದ್ದನ್ನು ಮೂಕ ಸಾಕ್ಷಿಯಾಗಿ ನಿಂತು ಕಂಡಿರುವ ಉದ್ಯಾನವನವೇ ಜಲಿಯನ್ ವಾಲಾಬಾಗ್. ಇಂದು ರಾಷ್ಟ್ರೀಯ ಸ್ಮಾರಕವಾಗಿರುವ ಈ ಉದ್ಯಾನವನ ಗತಕಾಲದಲ್ಲಿ ನಡೆದ ದುರದೃಷ್ಟಕರ ಹಾಗೂ ಖಂಡನೀಯವಾದ ಹತ್ಯಾಕಾಂಡದ ಕಥೆಯನ್ನು ಭೇಟಿ ನೀಡುವ ಪ್ರವಾಸಿಗರಿಗೆ ಹೇಳುತ್ತಿದೆ. ಅಮೃತ್ಸರ ಪಟ್ಟಣದ ಸಿಖ್ಖರ ಪವಿತ್ರ ಸ್ಥಳವಾದ ಸುವರ್ಣ ದೇವಾಲಯ ಗೋಲ್ಡನ್ ಟೆಂಪಲ್ ಪಕ್ಕದಲ್ಲೇ ಇರುವ ಜಲಿಯನ್ ವಾಲಾಬಾಗ್ ಒಂದು ಸಾರ್ವಜನಿಕ ಉದ್ಯಾನವನವಾಗಿದೆ. ಅಮೃತ್ಸರಕ್ಕೆ ಭೇಟಿ ನೀಡುವ ಪ್ರತಿಯೊಬ್ಬ ಪ್ರವಾಸಿಗನೂ ಈ ಸ್ಥಳಕ್ಕೆ ಭೇಟಿ ನೀಡಿ ಭಾರತೀಯ ಜನರಿಗೆ, ಅಂದರೆ ಅಲ್ಲಿ ಆವತ್ತು ಮಡಿದ ಪ್ರತಿಯೊಬ್ಬ ಭಾರತೀಯರಿಗೆ ಪ್ರಾರ್ಥನೆ ಸಲ್ಲಿಸದೆ ಮರಳಲಾರ ಎಂದೇ ಹೇಳಬಹುದು. ಈ ಹತ್ಯಾಕಾಂಡಕ್ಕೆ ಈಗ ಅಂದರೆ ಏಪ್ರಿಲ್ 13, 2019ಕ್ಕೆ 100 ವರ್ಷಗಳು ಸಂದಿವೆ. ಆದರೂ ಈ ಘಟನೆ ನೆನಪಾಗಿ ಕಾಡುತ್ತಿದೆ. ಹೀಗಾಗಿ ಪ್ರತಿ ವರ್ಷ ಏಪ್ರಿಲ್ 13ನ್ನು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ದಿನ ಎಂದು ಆಚರಿಸಲಾಗುತ್ತಿದೆ. ಜಲಿಯನ್ ವಾಲಾಬಾಗ್ ಹೆಸರು ಕೇಳುತ್ತಿದ್ದಂತೆ ಕಿವಿ ನೆಟ್ಟಗಾಗುತ್ತದೆ, ಕಣ್ಣು ತುಂಬುತ್ತದೆ, ಕೋಪ ನೆತ್ತಿಗೇರುತ್ತದೆ, ರೋಷ ಉಕ್ಕಿ ಬರುತ್ತದೆ. ಕಾರಣ ಅಂದು ಆ ಉದ್ಯಾನವನದಲ್ಲಿ ನಡೆದ ಸಾವಿರಾರು ಜನರ ಮಾರಣ ಹೋಮ, ಬ್ರಿಟಿಷರ ಅಟ್ಟಹಾಸ, ಗುಂಡಿನ ಸುರಿಮಳೆ, ಸಾವಿರಾರು ಅಮಾಯಕರ ಆಕ್ರಂದನ, ರಕ್ತಸಿಕ್ತ ದೇಹಗಳು, ದಿಕ್ಕೇ ತೋಚದೆ ಬಾವಿಯಲ್ಲಿ ಹಾರಿ ಪ್ರಾಣ ಬಿಟ್ಟ ಜನರ ಆಕ್ರಂದನ. ಹೌದು, ಇವೆಲ್ಲ ನೆನೆಸಿಕೊಂಡರೆ ಮೈ ಜುಮ್ ಎನ್ನುವುದರಲ್ಲಿ ಸಂಶಯವಿಲ್ಲ. ಆ ದಿನ ಭಾರತೀಯರಿಗೆ ಮರೆಯಲಾಗದ ಘಟನೆ ನಡೆದದ್ದು. ಭರತಖಂಡದ ಉತ್ತರ ಪ್ರಾಂತ್ಯವಾದ ಪಂಜಾಬಿನಲ್ಲಿ ಬಹಳಷ್ಟು ಜನರು ತಮ್ಮ ಕುಟುಂಬವನ್ನು ಈ ಘಟನೆಯಲ್ಲಿ ಕಳೆದುಕೊಂಡು ಬಿಟ್ಟರು. ಒಬ್ಬ ಪುಟಾಣಿ ಪೋರ ಕೂಡ ತನ್ನ ಕುಟುಂಬವನ್ನು ಕಳೆದುಕೊಂಡಿದ್ದ. ಅವನಿಗೆ ಕುಟುಂಬವೆಂದರೆ ಭಾರತೀಯರು ಎಂದರ್ಥ. ಅಲ್ಲಿಗೆ ತನ್ನ ತಂದೆಯೊಂದಿಗೆ ಧಾವಿಸಿದ ಆ ಬಾಲಕ ಛಿದ್ರ ಛಿದ್ರಗೊಂಡ ದೇಹಗಳನ್ನು ದುರುಗುಡುತ್ತಾ ನಿಂತ. ಅವನ ಭಾವನೆ ಹೇಳತಿರದು. ಆದರೂ ಅವನು ಒಂದು ಹನಿ ಕಣ್ಣೀರು ಹಾಕಲಿಲ್ಲ. ಬದಲಾಗಿ ಆ ರಕ್ತದಲ್ಲಿ ಒಂದಾದ ಮಣ್ಣನ್ನು ಕೈಯಲ್ಲಿ ಹಿಡಿದು ಆ ಭಾರತದಿಂದ ಬ್ರಿಟಿಷರನ್ನು ಓಡಿಸುವ ಪಣ ತೊಟ್ಟ ಈ ವೀರ ಬಾಲಕ ಬೇರಾರೂ ಅಲ್ಲ, ಮುಂದೊಂದು ದಿನ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದ ಭಗತ್ ಸಿಂಗ್. ಅವನಲ್ಲಿ ದೇಶಭಕ್ತಿಯ ಕಿಚ್ಚು ಎಷ್ಟು ಹೊತ್ತಿ ಉರಿಯುತ್ತಿತ್ತು ಎನ್ನುವುದಕ್ಕೆ ಇದೇ ಸಾಕ್ಷಿ ಸ್ನೇಹಿತರೆ. ಈ ಜಲಿಯನ್ ವಾಲಾಬಾಗ್ ಘಟನೆ ಭಗತ್ ಸಿಂಗರ ಮನಸ್ಸಿನಲ್ಲಿ ಕ್ರಾಂತಿಯ ರೂಪ ಕೊಟ್ಟಿತ್ತು. ಅಂದು ಜಲಿಯನ್ ವಾಲಾಬಾಗ್ದಲ್ಲಿ ಬ್ರಿಟಿಷರು ನಡೆಸಿದ 1000 ಮಂದಿಯ ಹತ್ಯಾಕಾಂಡ ನಾಚಿಕೆಗೇಡಿತನ ಕೃತ್ಯ ಎಂದು 2013ರ ಫೆಬ್ರವರಿಯಲ್ಲಿ ಅಮೃತ್ಸರಕ್ಕೆ ಭೇಟಿ ನೀಡಿದ ಸ್ವತಃ ಬ್ರಿಟಿಷ್ ಪ್ರಧಾನಿ ಡೇವಿಡ್ ಕ್ಯಾಮೆರಾನ್ ಅವರೇ ಟೀಕಿಸಿದ್ದಾರೆ. ಆದರೆ ಕ್ಷಮೆ ಕೇಳಲು ಅವರು ಹಿಂಜರಿದಿದ್ದರು. ಇವರು ಜಲಿಯನ್ ವಾಲಾಬಾಗ್ಗೆ ಭೇಟಿ ನೀಡಿದ ಮೊದಲ ಬ್ರಿಟಿಷ್ ಪ್ರಧಾನಿಯಾಗಿದ್ದಾರೆ. ಅಲ್ಲಿ ಏನೇನಾಗಿದೆ ಎಂಬುದನ್ನು ನಾವ್ಯಾರೂ ಮರೆಯಬಾರದು. ವಿಶ್ವದಾದ್ಯಂತ ನಡೆಯುವ ಶಾಂತಿಯುತ ಪ್ರತಿಭಟನೆಯ ಪರ ಬ್ರಿಟನ್ ನಿಲ್ಲಬೇಕು ಎಂದು ಅತಿಥಿಗಳ ಪುಸ್ತಕದಲ್ಲಿ ಕೆಮೆರಾನ್ ಬರೆದರು. ಎರಡನೆಯ ರಾಣಿ ಎಲಿಜಬೆತ್ ತನ್ನ ಪತಿ ಪ್ರಿನ್ಸ್ ಜೊತೆಗೆ 1997ರಲ್ಲಿ ಅಮೃತ್ಸರಕ್ಕೆ ಭೇಟಿ ನೀಡಿದರು. ಇದಾದ 16 ವರ್ಷಗಳ ಬಳಿಕ ಕೆಮೆರಾನ್ 2013ರಲ್ಲಿ ಮತ್ತೆ ಭೇಟಿ ನೀಡಿದ್ದನು. ಸ್ವರ್ಣ ಮಂದಿರದಷ್ಟೇ ಚಾರಿತ್ರಿಕ ಮಹತ್ವದ ಸ್ಥಳವಾದ ಜಲಿಯನ್ ವಾಲಾಬಾಗ್, ಆಂಗ್ಲರ ದೌರ್ಜನ್ಯದಿಂದ ಸಾವಿರಾರು ಭಾರತೀಯರ ವೀರಮರಣ ಒಪ್ಪಿದ ಜಲಿಯನ್ ವಾಲಾಬಾಗ್ ಸ್ವರ್ಣ ಮಂದಿರದಿಂದ ಕೇವಲ 5 ನಿಮಿಷದ ನಡಿಗೆ ದೂರದಲ್ಲಿದೆ. ಉದ್ಯಾನವನ ಹೊರಭಾಗದಲ್ಲಿ ಕಲಾತ್ಮಕವಾದ ಗೋಡೆಯ ಮೇಲೆ ಬರೆದ ಜಲಿಯನ್ ವಾಲಾಬಾಗ್ ಬರಹ ತಟ್ಟನೆ ಗಮನ ಹೋಗುತ್ತಿದ್ದಂತೆ ಬ್ರಿಟಿಷ್ ಸೈನಿಕರು 1919ರ ಏಪ್ರಿಲ್ 13ರಂದು ನಿರಾಯುಧರಾಗಿದ್ದ ಸಾವಿರಾರು ಜನರ ಮೇಲೆ ಗುಂಡು ಹಾರಿಸಿದ ಸ್ಥಳದಲ್ಲಿ ನಿರ್ಮಿಸಿರುವ ತ್ರಿಕೋನಾಕೃತಿಯ ಸ್ಮಾರಕವನ್ನು ಇವತ್ತು ನೋಡಬಹುದಾಗಿದೆ. ಬಲಭಾಗದಲ್ಲಿ ಹತ್ಯಾಕಾಂಡದಲ್ಲಿ ಮೃತಪಟ್ಟವರ ಸ್ಮರಣಾರ್ಥ ಅಮರ ಜ್ಯೋತಿಯನ್ನು ಸ್ಥಾಪಿಸಲಾಗಿದೆ. ಅಲ್ಲಿನ ಜ್ಯೋತಿಯನ್ನು ನವದೆಹಲಿಯ ರಾಜ್ಘಾಟ್ನಲ್ಲಿ ಇರುವಂತೆ ನಿರಂತರವಾಗಿ ಬೆಳಗುತ್ತಿದೆ. ಅಮರ ಜ್ಯೋತಿಯ ರಕ್ಷಣೆಗಾಗಿ ಉದ್ಯಾನಗಳಲ್ಲಿ ನಿರ್ಮಾಣ ಮಾಡುವ ಬ್ರ್ಯಾಂಡ್ ಸ್ಟ್ಯಾಂಡ್ ರೀತಿಯ ವೇದಿಕೆ ರೂಪಿಸಲಾಗಿದೆ. ಮುಂದೆ ಹೋದರೆ ಎಡಭಾಗದಲ್ಲಿ ಹುಲ್ಲು ಹಾಸಿನ ಉದ್ಯಾನ ಕಾಣಿಸುತ್ತದೆ. ಅದೇ ಸ್ಥಳದಲ್ಲಿ ಹತ್ಯಾಕಾಂಡ ನಡೆಯುವ ಮೊದಲ ಸಾವಿರಾರು ಜನರು ಸೇರಿದ್ದರು. ಹತ್ಯಾಕಾಂಡ ನಡೆದ ಮರು ವರ್ಷವೇ ಜಲಿಯನ್ ವಾಲಾಬಾಗ್ ಸ್ಮಾರಕ ಟ್ರಸ್ಟ್ ರಚನೆಯಾಗಿದೆ. ಟ್ರಸ್ಟ್ನಿಂದ ಅಲ್ಲಿ ಸ್ಮಾರಕ ರೂಪಿಸುವ ಕಾರ್ಯ ಮುಂದಿನ 3 ವರ್ಷಗಳಲ್ಲಿ ನಡೆಯಿತು. ಟ್ರಸ್ಟ್ನಲ್ಲಿ ಭೂಮಿ ಖರೀದಿಸಿದ ನಂತರ ಅಲ್ಲಿ ತನ್ನ ಭವ್ಯ ಸ್ಮಾರಕ ನಿರ್ಮಿಸಲು ಮುಂದಾಯಿತು. ಇದಕ್ಕಾಗಿ ಅಮೆರಿಕದ ವಾಸ್ತು ವಿನ್ಯಾಸಕ ಬೆಂಜಮಿನ್ ಪೋಲ್ ಅವರನ್ನು ಸಂಪರ್ಕಿಸಲಾಯಿತು. ಆತ ರೂಪಿಸಿದ ವಿನ್ಯಾಸದ ಪ್ರಕಾರ ನಯನ ಮನೋಹರವೆನಿಸಿದ ವಿಶಿಷ್ಟ ರೀತಿಯ ಭವ್ಯ ಸ್ಮಾರಕವನ್ನು ನಿರ್ಮಾಣ ಮಾಡಲಾಗಿದೆ.
ಸ್ನೇಹಿತರೆ, ಬೆಂಕಿಯಿಂದ ತಪ್ಪಿಸಿಕೊಳ್ಳಲು ಬಾನೆಲೆಗೆ ಹಾರಿದಂತೆ ಎಂಬ ಗಾದೆಯಂತೆ ಗುಂಡೇಟು ತಪ್ಪಿಸಿಕೊಳ್ಳಲು ಹಲವಾರು ಜನರು ಉದ್ಯಾನದಲ್ಲಿರುವ ಬಾವಿಗೆ ಹಾರಿ ಮೃತಪಟ್ಟರು. ಈ ಬಾವಿ ಇತಿಹಾಸದ ಪುಟಗಳಲ್ಲಿ ನೆನಪಿಸುತ್ತದೆ. ಜಲಿಯನ್ ವಾಲಾಬಾಗ್ದಲ್ಲಿ ನಡೆದ ಹತ್ಯಾಕಾಂಡದ ಬಗ್ಗೆ ವಿವರ ನೀಡುವ ಫಲಕವೂ ಇಲ್ಲಿದೆ. ಇಲ್ಲಿ ಸುಮಾರು 2000 ಸಂಖ್ಯೆಯಲ್ಲಿ ಅಮಾಯಕರು, ಹಿಂದೂ, ಸಿಖ್ ಮತ್ತು ಮುಸ್ಲಿಂ ಧರ್ಮೀಯರು ಸೇರಿದ್ದರು. ಅವರ ಮೇಲೆ ಅಮಾನುಷವಾಗಿ ಬ್ರಿಟಿಷ್ ಸೈನಿಕರು ಗುಂಡು ಹಾರಿಸಿದರು ಎಂಬೆಲ್ಲ ಇವರ ಫಲಕದಲ್ಲಿ ನಾವು ನೋಡಬಹುದು. ನಿರಾಯುಧರ ಮೇಲೆ ಈ ಪ್ರಮಾಣದಲ್ಲಿ ನಡೆದ ಹತ್ಯಾಕಾಂಡದ ಉದಾಹರಣೆ ಬಹುಶಃ ಜಗತ್ತಿನಲ್ಲಿ ಬೇರೆಡೆ ಸಿಗುವುದಿಲ್ಲ. ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಪ್ರಮುಖ ಅಧ್ಯಾಯವಾಗಿದೆ. ಬ್ರಿಟಿಷ್ ದೌರ್ಜನ್ಯದ ಪರಮಾವಧಿಗೆ ಜಲಿಯನ್ ವಾಲಾಬಾಗ್ ಸಾಕ್ಷಿಯಾಗಿದೆ. 13 ಏಪ್ರಿಲ್ 1919ರಂದು ಪಂಜಾಬ್ ಪ್ರಾಂತ್ಯದ ಸಿಖ್ಖರ ಪವಿತ್ರ ಕ್ಷೇತ್ರ ಹಾಗೂ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕ್ಷೇತ್ರಗಳಲ್ಲೊಂದಾದ ಅಮೃತ್ಸರದಲ್ಲಿರುವ ಚಿನ್ನದ ದೇವಸ್ಥಾನದ ಸಮೀಪದಲ್ಲಿರುವ ಜಲಿಯನ್ ವಾಲಾಬಾಗ್ ಉದ್ಯಾನವನದಲ್ಲಿ ಸಹಸ್ರಾರು ಭಾರತೀಯರು, ಮುಖ್ಯವಾಗಿ ಪಂಜಾಬಿನ ನಾಗರಿಕರು ಬೈಸಾಖಿ ಅಥವಾ ವೈಸಾಖಿ ಹಬ್ಬವನ್ನು ಆಚರಿಸಲು ನೆರೆದಿದ್ದರು. ಆದರೆ ಅಮೃತ್ಸರದಲ್ಲಿ ಮಾರ್ಷಲ್ ನಿಯಮದಂತೆ 4ಕ್ಕಿಂತ ಹೆಚ್ಚಿನ ಜನ ಗುಂಪುಗೂಡುವಂತಿರಲಿಲ್ಲ. ಆದ್ದರಿಂದ ಅಂದು ನಡೆದಿದ್ದ ಆ ಹಬ್ಬದ ಆಚರಣೆಯ ನಿಯಮದ ಉಲ್ಲಂಘನೆ ಎಂಬ ಕಾರಣದಿಂದ ಅಲ್ಲಿ ಸಾವಿರಾರು ಜನರ ಕಗ್ಗೊಲೆ ನಡೆಯಿತು. ಅಧಿಕೃತ ಮೂಲಗಳ ಪ್ರಕಾರ ಸಾವಿಗೀಡಾದವರ ಸಂಖ್ಯೆ 379. ಖಾಸಗಿ ಮೂಲಗಳ ಪ್ರಕಾರ ಸಾವಿಗೀಡಾದವರ ಸಂಖ್ಯೆ 1000ಕ್ಕೂ ಹೆಚ್ಚು ಹಾಗೂ ಗಾಯಗೊಂಡವರ ಸಂಖ್ಯೆ 1200ಕ್ಕೂ ಹೆಚ್ಚಾಗಿತ್ತು. ಈ ಸಂದರ್ಭದಲ್ಲಿ ಅನೇಕರು ಬಾವಿಗೆ ಹಾರಿದ ಘಟನೆಗಳು ಕೂಡ ನಡೆದವು. ಸಿವಿಲ್ ಶಸ್ತ್ರಚಿಕಿತ್ಸಕ ತಜ್ಞ ಡಾಕ್ಟರ್ ಸ್ಮಿತ್ ನೀಡಿದ ಮಾಹಿತಿ ಪ್ರಕಾರ 1200 ಜನರು ಸಾವಿಗೀಡಾಗಿದ್ದರು. ಈ ಅಂಕಿಅಂಶಗಳು ರಾಜಕೀಯ ಕಾರಣಗಳಿಂದಾಗಿ ಎಂದಿಗೂ ದೃಢಪಟ್ಟಿಲ್ಲ. ಬ್ರಿಗೇಡಿಯರ್ ಜನರಲ್ ರೆಗಿನಾಲ್ಡ್ ಡಯರ್ ಅವನಿಂದ ಜಲಿಯನ್ ವಾಲಾಬಾಗದಲ್ಲಿ ಈ ಕೃತ್ಯ ನಡೆಯಿತು. ಬಂದೂಕುಗಳಿಂದ ಸಜ್ಜಿತವಾದ 50 ಸೈನಿಕರುಳ್ಳ ಒಂದು ಸೇನೆಯ ಗುಂಪು ಉದ್ಯಾನವನದೊಳಗೆ ಪ್ರವೇಶಿಸಿತು. ಬರುತ್ತಿದ್ದಂತೆಯೇ ಅಲ್ಲಿ ಹಬ್ಬವನ್ನು ಆಚರಿಸಲು ನೆರೆದಿದ್ದ ಜನರಿಗೆ ಯಾವುದೇ ರೀತಿಯ ಆದೇಶವಾಗಲಿ ಎಚ್ಚರಿಕೆಯಾಗಲಿ ಕೊಡದೆ ಗುಂಡು ಹಾರಿಸುವಂತೆ ಜನರಲ್ ಡಯರ್ ಸೈನಿಕರಿಗೆ ಆಜ್ಞೆ ಮಾಡ್ತಾನೆ. ಸತತವಾಗಿ 10ರಿಂದ 15 ನಿಮಿಷ ಗುಂಡು ಹಾರಿಸುವಂತೆ ಡಯರ್ ಸೈನಿಕರಿಗೆ ಆಜ್ಞೆ ಮಾಡ್ತಾನೆ. ಆ 15 ನಿಮಿಷಗಳ ಗುಂಡಿನ ಸುರಿಮಳೆ ಗೈದು ನಡೆದು ಹೋಗುತ್ತೆ. ಉದ್ಯಾನವನದ ಗೋಡೆಗಳು ಎತ್ತರವಾಗಿದ್ದರಿಂದ ಹಾಗೂ ಇತರೆ ಪ್ರವೇಶದ್ವಾರಗಳು ಶಾಶ್ವತವಾಗಿ ಮುಚ್ಚಿದ್ದರಿಂದ ಭೀತಿಗೊಂಡ ಜನರು ಗೋಡೆ ಹತ್ತಿ ಜೀವ ಉಳಿಸಿಕೊಳ್ಳಲು ಪ್ರಯತ್ನಿಸಿದರು. ಇನ್ನು ಕೆಲವರು ಉದ್ಯಾನವನದಲ್ಲಿ ಬಾವಿಯೊಳಗೆ ಹಾರಿದರು. ಅಂಕಿಅಂಶಗಳ ಪ್ರಕಾರ ಬಾವಿಯೊಳಗಿನಿಂದ 100ಕ್ಕೂ ಹೆಚ್ಚು ಶವಗಳನ್ನು ತೆಗೆಯಲಾಗಿತ್ತು. ಅಂದು ಕರ್ಫ್ಯೂ ಇದ್ದ ಕಾರಣ ಎಷ್ಟೋ ಗಾಯಗೊಂಡ ಜನರನ್ನು ಆಸ್ಪತ್ರೆಗೆ ಕರೆದೊಯ್ಯಲಾಗಲಿಲ್ಲ. ಘಟನೆಯ ನಂತರ ಜನರಲ್ ಡಯರ್ ಮೇಲಾಧಿಕಾರಿಗಳಿಗೆ ವಿದ್ರೋಹಿ ಸೈನ್ಯ ಎದುರಾಗಿದ್ದರಿಂದ ಅವರಿಗೆ ಪಾಠ ಕಲಿಸುವುದಕ್ಕಾಗಿ ಈ ರೀತಿ ಮಾಡಿದ್ದೇನೆಂದು ಹೇಳಿದನು. ಪ್ರತಿಯಾಗಿ ಅಂದಿನ ಲೆಫ್ಟಿನೆಂಟ್ ಗವರ್ನರ್ ಆಗಿದ್ದ ಓ ಡಯರ್, ಈ ಘಟನೆಯನ್ನು ನಾವು ಒಪ್ಪುತ್ತೇವೆ, ಸರಿಯಾಗಿ ಪಾಠ ಕಲಿಸಿದ್ದೀರಿ ಎಂದು ಸಂದೇಶ ಕಳಿಸಿದ. ನಂತರದಲ್ಲಿ ವಿಚಾರಣೆಗಾಗಿ ಡಯರ್ನನ್ನು ಹಂಟರ್ ಆಯೋಗಕ್ಕೆ ಬರುವುದಾಗಿ ಆದೇಶ ಕಳುಹಿಸಲಾಗಿತ್ತು. ವಿಚಾರಣೆಯ ಸಂದರ್ಭದಲ್ಲಿ ಓ ಡಯರ್ ಜಲಿಯನ್ ವಾಲಾಬಾಗದಲ್ಲಿ ನಡೆಸಲು ಉದ್ದೇಶಿಸಲಾಗಿದ್ದ ಕಾರ್ಯಕ್ರಮದ ಬಗ್ಗೆ ನನಗೆ ಮಧ್ಯಾಹ್ನವೇ ತಿಳಿದಿತ್ತಾದರೂ ಅದನ್ನು ತಡೆಯಲು ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ ಹಾಗೂ ತಾನು ಜಲಿಯನ್ ವಾಲಾಬಾಗ್ಗೆ ಗುಂಡು ಹಾರಿಸುವ ಉದ್ದೇಶದಿಂದಲೇ ತೆರಳಿದ್ದಾಗಿ ಹಾಗೂ ಗಾಯಗೊಂಡವರ ಆರೈಕೆಗೆ ಆಸ್ಪತ್ರೆಗಳ ಕರ್ತವ್ಯ ನನ್ನದಲ್ಲ ಎಂದು ರಾಜಾರೋಷವಾಗಿ ಹೇಳಿಕೊಂಡ ರಕ್ತ ಪಿಪಾಸು ಎಂದರೆ ತಪ್ಪಾಗಲಾಗಿದ್ದು. ಇವನ ಈ ಅಮಾನುಷ ಕೃತ್ಯದಿಂದಾಗಿ ಇವನನ್ನು ಅಮೃತ್ಸರದ ನಿರ್ದಯಿ ಪಶು ಅಥವಾ the butcher of Amritsar ಎಂದು ಕರೆಯುತ್ತಿದ್ದರು. ಈ ಹತ್ಯಾಕಾಂಡವು ಭಾರತದ ಸ್ವಾತಂತ್ರ್ಯದ ಚಳುವಳಿಯಲ್ಲಿ ವೇಗೋತ್ಕರ್ಷವಾಗಿ ಪರಿಣಮಿಸಿತು. ಈ ದುರಂತದಿಂದ ಬ್ರಿಟಿಷರು ಮತ್ತು ಭಾರತೀಯರ ನಡುವೆ ದೊಡ್ಡ ಕಂದರ ನಿರ್ಮಾಣವಾಗಿ ವಿಶ್ವಾಸವಿಟ್ಟವರೆಲ್ಲ ಕೂಡ ನಂಬಿಕೆ ಸಡಿಲ ಮಾಡಿಕೊಂಡ್ರು. ಆಳುವವರ ಮತ್ತು ಪ್ರಜೆಗಳ ನಡುವೆ ವಿಶ್ವಾಸ ಸಂಬಂಧ ಕುಸಿದು ಬಿದ್ದು ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಚಳವಳಿ ರೂಪ ಬದಲಾಯಿತು. ಈ ಘಟನೆಯ ಕ್ರಾಂತಿಕಾರಿ ಭಗತ್ ಸಿಂಗ್ ಅವರನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರೂ ಸಹ ಸ್ವಾತಂತ್ರ್ಯ ಹೋರಾಟದಲ್ಲಿ ನಾನು ಭಾಗಿಯಾಗಬೇಕು ಅಂದ್ಕೊಂಡ, ಭಾರತ ಮಾತೆಯ ಇಂತಹ ಪಶುಗಳಿಂದ ರಕ್ಷಿಸಬೇಕೆಂಬ ಸ್ಫೂರ್ತಿ ತಂದ್ಕೊಂಡ. ಈ ಕೃತ್ಯದಿಂದಾಗಿಯೇ ಗಾಂಧಿ ಬ್ರಿಟಿಷರ ವಿರುದ್ಧ ನಡೆಸಿದ ಅಸಹಕಾರ ಸತ್ಯಾಗ್ರಹಕ್ಕೆ ಹೆಚ್ಚಿನ ಜನ ಪಾಲ್ಗೊಳ್ಳುವಂತೆ ಪ್ರೇರೇಪಿಸಿತು. ರಾಷ್ಟ್ರೀಯ ಚಳುವಳಿಯ ಕಾವನ್ನು ಆರಿಸಲು ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆಗಳನ್ನು ಬ್ರಿಟಿಷ್ ಸರ್ಕಾರ ಪ್ರಕಟಿಸಿತು. ಆದರೆ ಕಾಂಗ್ರೆಸ್ ಅದನ್ನು ಒಪ್ಪಿಕೊಳ್ಳಲಿಲ್ಲ. ಸುಧಾರಣೆಗಳು ಭಾರತೀಯರಿಗೆ ಸಮಾಧಾನ ತರಲಿಲ್ಲ. ನಂತರ ಮಾರ್ಚ್ 13, 1940ರಲ್ಲಿ ಉಧಮ್ ಸಿಂಗ್ ಎಂಬ ವ್ಯಕ್ತಿ ಓ ಡಯರ್ನನ್ನು ಲಂಡನ್ನಿನ ಕ್ಯಾಕ್ಸ್ಟನ್ ಹಾಲ್ನಲ್ಲಿ ಹತ್ಯೆ ಮಾಡಿದರು. ಇದು 21 ವರ್ಷಗಳ ನಂತರ ತೀರಿಸಿಕೊಂಡ ದೇಶದ ಅತಿದೊಡ್ಡ ಸೇಡು ಎಂದರೆ ತಪ್ಪಾಗಲಾರದು. ಉಧಮ್ ಸಿಂಗ್ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಪ್ರತ್ಯಕ್ಷದರ್ಶಿ ಹಾಗೂ ಅಲ್ಲಿ ನಡೆದಿದ್ದ ಕೃತ್ಯದಿಂದ ನೋವನ್ನು ಅನುಭವಿಸಿದವರಾಗಿದ್ದರು. ಜನರಲ್ ಡಯರ್ನನ್ನು ಈ ಕೃತ್ಯವನ್ನು ಅನುಮೋದಿಸಿದ್ದಕ್ಕಾಗಿ ಮತ್ತು ಸ್ವತಃ ಅವನೇ ಈ ಕೃತ್ಯದ ಯೋಜನೆಗಾರನಾಗಿದ್ದ ಎಂಬ ಕಾರಣದಿಂದ ಉಧಮ್ ಸಿಂಗ್ ಜನರಲ್ ಡಯರ್ನನ್ನು ಹತ್ಯೆ ಮಾಡುತ್ತಾನೆ. ಉಧಮ್ ಸಿಂಗ್ ಅವರು ವಿಚಾರಣೆಯ ವೇಳೆ ನ್ಯಾಯಾಲಯದಲ್ಲಿ, ನಾನು ಹೀಗೆ ಮಾಡಲು ಅವರ ಮೇಲೆ ಇದ್ದ ಹಗೆಯೇ ಕಾರಣ. ಈ ಸೇಡು ತೀರಿಸಿಕೊಳ್ಳಲು ನಾನು 21 ವರ್ಷಗಳಿಂದ ಕಾಯುತ್ತಿದ್ದೆ. ಕೊನೆಗೂ ನಾನು ಯಶಸ್ವಿಯಾಗಿದ್ದೇನೆ. ನನಗೆ ಸಂತೋಷವಾಗುತ್ತಿದೆ. ನನಗೆ ಸಾಯಲು ಭಯವಿಲ್ಲ. ನನ್ನ ದೇಶಕ್ಕಾಗಿ ಮಡಿಯುತ್ತಿದ್ದೇನೆ. ನನ್ನ ದೇಶದ ಜನರು ಬ್ರಿಟಿಷರ ಆಳ್ವಿಕೆಯಡಿಯಲ್ಲಿ ನೋವನ್ನು ಅನುಭವಿಸುತ್ತಿರುವುದು ನಾನು ನೋಡಿದ್ದೇನೆ. ನನ್ನ ಕರ್ತವ್ಯ ನಾನು ಮಾಡಿದ್ದೇನೆ. ತಾಯ್ನಾಡಿಗಾಗಿ ಪ್ರಾಣ ತ್ಯಾಗ ಮಾಡುವುದಕ್ಕಿಂತ ಹೆಚ್ಚಿನ ಗೌರವ ನನಗೆ ಬೇರೆ ಯಾವುದರಿಂದಲೂ ಸಿಗುವುದಿಲ್ಲ ಎಂದು ಕಟಕಟೆಯಲ್ಲಿ ನಿಂತು ಧೈರ್ಯದಿಂದ ಹೇಳಿದನು. ಇಂತಹ ವ್ಯಕ್ತಿಗೆ ಸ್ನೇಹಿತರೇ ಸಲಾಂ ಹೇಳದೇ ಇದ್ದರೆ ಭಾರತೀಯ ಪ್ರಜೆಗಳಾಗಿ ನಾವೇನು ಉಪಯೋಗ ಅಂತ ನೀವೇ ಯೋಚನೆ ಮಾಡಿ. ಉಧಮ್ ಸಿಂಗ್ ಅವರನ್ನು ಜುಲೈ 31, 1940ರಲ್ಲಿ ಜನರಲ್ ಡಯರ್ನ ಹತ್ಯೆಯ ಆರೋಪದ ಮೇಲೆ ಗಲ್ಲಿಗೇರಿಸಲಾಯಿತು. ಉಧಮ್ ಸಿಂಗ್ ಅವರ ಕಾರ್ಯಕ್ಕೆ ಎರಡು ರೀತಿಯಾದ ಪ್ರಕ್ರಿಯೆಗಳು ಬಂದಿದ್ದವು. ಪ್ರಶಂಸೆಯ ಜೊತೆಗೆ ಖಂಡನೆಯು. ಗಾಂಧಿ, ನೆಹರು ಮತ್ತು ಮತ್ತಿತರ ಅಹಿಂಸಾವಾದಿಗಳು ಒಳಗೊಂಡಂತೆ ಉಧಮ್ ಸಿಂಗ್ ಅವರ ಕೃತ್ಯವನ್ನು ವಿವೇಚನಾರಹಿತ ಎಂದು ಖಂಡಿಸಿದರು. ಆದರೆ 1952ರಲ್ಲಿ ನೆಹರು ನಮ್ಮೆಲ್ಲರನ್ನು ಸ್ವತಂತ್ರ ಭಾರತದಲ್ಲಿ ನಲಿಯಲೆಂದೇ ಮೃತ್ಯು ಬಾಗಿಲನ್ನು ತಟ್ಟಿದ ಶಹೀದ್ ಇ ಅಜೀಂ ಉಧಮ್ ಸಿಂಗ್ ಅವರನ್ನು ಗೌರವದಿಂದ ನಮಿಸುತ್ತೇನೆ ಎಂದು ಪ್ರಶಂಸಿಸಿದರು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮಂಡಿಸಿದ ನಿರ್ಣಯದ ಮೇರೆಗೆ ಈ ಸ್ಥಳದಲ್ಲಿ ಒಂದು ಸ್ಮಾರಕವನ್ನು ನಿರ್ಮಿಸುವ ಸಲುವಾಗಿ 1920ರಲ್ಲಿ ಟ್ರಸ್ಟ್ ಒಂದನ್ನು ರಚಿಸಲಾಯಿತು. 1923ರಲ್ಲಿ ಇದಕ್ಕೆ ಬೇಕಾದ ಜಾಗವನ್ನು ಖರೀದಿಸಲಾಯಿತು. ಆ ಸ್ಥಳದಲ್ಲಿ ಸ್ಮಾರಕವನ್ನು ನಿರ್ಮಿಸಲಾಯಿತು. ಇದನ್ನು 1961 ಏಪ್ರಿಲ್ 13ರಂದು ಅಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಮತ್ತಿತರ ಮುಖಂಡರ ಸಮ್ಮುಖದಲ್ಲಿ ಭಾರತದ ಅಂದಿನ ರಾಷ್ಟ್ರಪತಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಉದ್ಘಾಟಿಸಿದರು. ನಂತರ ಜ್ಯೋತಿಯನ್ನು ಇಡಲಾಯಿತು. ಗುಂಡಿನಿಂದಾದ ರಂಧ್ರಗಳನ್ನು ಇಂದಿಗೂ ಅಲ್ಲಿನ ಗೋಡೆಗಳ ಮೇಲೆ, ಅಕ್ಕಪಕ್ಕದ ಕಟ್ಟಡಗಳ ಮೇಲೆ ನೋಡಬಹುದಾಗಿದೆ. ಈ ಹತ್ಯಾಕಾಂಡದ ಚಿತ್ರಣವನ್ನು ರಿಚರ್ಡ್ ಅಟನೇರೋ ನಿರ್ದೇಶನದ ಮೇರೆಗೆ 1982ರಲ್ಲಿ ಬಿಡುಗಡೆಯಾದ ಗಾಂಧಿ ಚಲನಚಿತ್ರದ ಹಾಗೂ ಇತರ ಭಾರತೀಯ ಚಲನಚಿತ್ರಗಳಾದ Rang De Basanti, the legend of Bhagat Singh ಚಿತ್ರಗಳಲ್ಲಿ ನೋಡಬಹುದಾಗಿದೆ. ಸ್ನೇಹಿತರೆ, ಇದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಒಂದು ಪ್ರಮುಖವಾದ ಮಾಹಿತಿ. ಭಾರತೀಯರು ಎಂದೂ ಮರೆಯಲಾರದಂಥ ಒಂದು ವಿಶೇಷವಾದಂತಹ ಒಂದು ಕಪ್ಪು ಅಧ್ಯಾಯವಾಗಿರುವಂತಹ ಒಂದು ವಿಶೇಷ ಲೇಖನದ ಬಗ್ಗೆ ಒಂದು ಕಿರು ಪರಿಚಯ ಮಾಡಿಕೊಟ್ಟಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋವನ್ನು ನೋಡಿದ ಮೇಲೆ ಈ ವಿಡಿಯೋ ಬಗ್ಗೆ ನೀವು ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಇದರ ಬಗ್ಗೆ ಒಂದು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ, ಸ್ನೇಹಿತರೆ, ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಮತ್ತೊಂದು ವಿಶೇಷವಾದ ವಿಡಿಯೋದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.